ಅದ ಹೇಳ್ತೀನಿ ತಮಗೆ ಬೇಕಾ?
ಮೀಟಿಂಗಿಗೆ ಯಾರು ಬಂದಾರ ಆ ಲಿಸ್ಟಿನ ಪ್ರಕಾರ
ನಾವು ಮೀಟಿಂಗ್ ಹೋಗಿವ್ರಿ. ನಾವು ಮೀಟಿಂಗ್ ಹೋದ್ರು ಸಹಿತ ನಮ್ಮ ಫೋಟೋ ಇಲ್ಲ ನಮಗೆ.
ನಮ್ಮನ್ನು ತೆಗೆದಾರ.
ಈಗ ನಮ್ಮ ಅಣ್ಣಾರು ಕಾಯಂ ಮೀಟಿಂಗ್ ಹೋಗ್ತಾರ, ಅವ್ರನ್ನ ಬಿಟ್ಟು ಅವ್ರ ಹೆಣ್ಮಕ್ಳು ಹಾಕ್ತಾರೆ. ಸತ್ತವ್ರು ನಾ 3786 ಮಂದಿ ಸತ್ತವ್ರು ಲಿಸ್ಟ್ನ್ಯಾಗ. ಅವ್ರ ಹೆಂಗೆ ಬಂದು ಮೀಟಿಂಗ್ ಅಟೆಂಡ್ ಆಕಾರ್ರಿ? ಹಿಂಗೆಲ್ಲ ಅವು ವ್ಯವಹಾರ ಮಾಡ್ಕೊಂತ ಹೋಗ್ತಾರೆ. ಮತ್ತು ಸಕ್ಕರೆ ಕೊಟ್ಟಿವಿ ಅಂತ ಹೇಳ್ತಾರೆ ಅವ್ರು. ಬರ್ತಾರೆ, ಏ ನಾ ಬಂದ್ಮೇಲೆ ಸಕ್ಕರೆ ಕೊಟ್ಟಿನಿ, ನಾ ಬಂದ್ಮೇಲೆ ನಾನು ನಿಂದ ಏನು ಅವ್ರ ಅಪ್ಪನ ಮನೆ ಗಂಟೆ ಅದು? ಹಾಂ, ಅಲ್ರಿ, ಆ ಹಣ ನಿಮ್ಮದು.
ಬಂದಾಗ ನಿಗಮ ಐತಿ ಬಿಡ್ರಿ ಅದು.
ಹಾಂ,
ನಿಗಮ ಆಗೈತೆ ಫ್ಯಾಕ್ಟ್ರಿ.
ಏನು ಫ್ಯಾಕ್ಟ್ರಿ ಕೊಡ್ಬೇಕಾದ್ರೆ ನೀವು ಶೇರ್ದಾರ ತೊಗೊಂಡು ಹಣ ಶೇರ್ ತೊಗೊಂಡು ಕಷ್ಟಪಟ್ಟು ಸಹಾಯ ಮಾಡಿ ಆ ಕಾರ್ಖಾನೆ ಈ ಮಟ್ಟಕ್ಕೆ ನಿಂದಿರ್ಬೇಕಾದ್ರೆ ಮೂಲ ಕಾರಣ ನೀವು, ಬೇರೆ ನೀವು. ಅದು ಈ ಕಾರ್ಖಾನೆ ಲಾಭ ತಂದೈತಿ. ಲಾಭ ತಂದ್ರೆ ಅವ್ರ ಕಾರ್ಖಾನೆ ಸಂಘದ ರೂಲ್ಸ್ ಪ್ರಕಾರ ಕಾರ್ಖಾನೆ ಸದಸ್ಯರಿಗೆ ಡಿವಿಡೆಂಟು ಅಥವಾ ಈ ಸಕ್ಕರೆ ರೂಪದಲ್ಲಿ ಕೊಡಬೇಕಂತ ಒಂದು ಕಾನೂನು ಇದೆ. ಅದು ಅದ್ರ ಜಾಗದ ಮೇಲೆ ನೀವು ಕುಂತ್ರು ನೀವು ಕೊಡಬೇಕು, ಬೇರೆಯವ್ರು ಕುಂತ್ರು ಕೊಡಬೇಕು. ಆದ್ರೆ ನನ್ನ ಕಿಸೆಯಿಂದ ಕೊಟ್ಟಿದ್ದ ಅನ್ನೋ ಒಂದು ಮಾತಾಡ್ತಾರೆ ಅವ್ರು. ಅವ್ರದ್ದಲ್ಲ ಅದು, ನಾ ಕೊಟ್ಟಿನಿ ನಾ ಕೊಟ್ಟಿನಿ ಅಂತ ಹೇಳ್ತಾರಲ್ಲ, ಅವ್ರದ್ದಲ್ಲ, ನಿಮ್ಮ ಹಣನ ನಿಮ್ಮ ಮನೇಲಿ ಬರತೈತಿ. ಅದು ಒಂದೆಲ್ಲ ಕಲ್ತ್ಬಿಡ್ತಾರೆ. ನಾನು ನನ್ನಿಂದ ನಾನಾದ್ಮೇಲೆ ಕಾರ್ಖಾನೆ ಆಯ್ತಂತ. ಕಾರ್ಖಾನೆ ಆಗ್ಬೇಕಂದ್ರೆ ಎಷ್ಟು ತೊಂದರೆ ಆಯ್ತು ಅನ್ನೋದು, ನಾವು ಎಷ್ಟು ಅನುಭವಿಸೋದು ನಮಗೆ ಗೊತ್ತದು. ಒಂದಿನ ಒಂದು ಒಳ್ಳೇದಾಕತಿ. ಯಾಕೆ ಒಳ್ಳೇದಾಕತ್ತೆ ಅಂತಂದ್ರೆ ಕಾರ್ಖಾನೆ ನೋಡಿ ಈಗ ಬೇರೆ ಬೇರೆ ಕಾರ್ಖಾನೆಗಳು ನಷ್ಟದಾಗ ಅದಾವ. ಈ ಕಾರ್ಖಾನೆ ನಷ್ಟ ಆಗಬಾರ್ದು, ಒಳ್ಳೆಯ ಉದ್ದೇಶದಿಂದ 25 ವರ್ಷ ರೈತರಿಗೆ ಸೇರಿದ ಒಳ್ಳೇದಾಗ್ಲತ್ತ ಇದು. ನೀವು ನಾವು ಏನು ಬಾಡಿಗೆ ಏನು ಹಣ ಬರ್ತದೆ ಉಳ್ದದ ಸಾಲ ಮತ್ತು ಬಡ್ಡಿ 7 ವರ್ಷ ಮಟ್ಟ ಮುಗ್ದು ಹೋಗ್ತೈತೆ. ಆಮೇಲೆ ರೈತರಿಗೆ ಶೇರ್ ಕೊಡ ಡಿವಿಡೆಂಟ್ ಕೊಡ್ಬೇಕಂತ ಇದ್ರು. ಅದು ನಾನೇ ಮಾಡ್ಕೊಂಬಂದಿನಿ ನಾನೇ ಮಾಡ್ಕೊಂಬಂದಿನಿ ಅಂತ ಅವಾಗ ಇವ್ರು ಕಮಿಟಿ ಒಳಗೂ ಇದ್ದಿದ್ದಿಲ್ಲ. ಲೀಸ್ ಕೊಡುವ ಒಪ್ಪಂದ ಗುತ್ತಿಗೆ ಕೊಡಬೇಕಾದ್ರೆ ಈ ಕಮಿಟಿ ಒಳಗೂ ಇದ್ದಿದ್ದಿಲ್ಲ ಇವ್ರು. ಕಮಿಟಿ ಆಗಿನ ಕಮಿಟಿ ಅವ್ರು ಕೂಡ್ಕೊಂಡು ಸರ್ಕಾರ ಅದ್ರ ಜೊತೆ ಕೂಡ್ಕೊಂಡು ಎಲ್ಲ ಚರ್ಚೆ ಮಾಡಿ ಒಪ್ಪಂದ ಮಾಡ್ಕೊಂಡಿದ್ರು. ಅದಕ್ಕೆ ಮತದಾರರು ನೀವು ಪ್ರಬುದ್ಧರಿದ್ರಿ. ರೆಡ್ಡಿಯವ್ರು ಹೇಳ್ದಂಗೆ ಒಂದು ಚುನಾವಣೆ ಒಂದು ಬೇರೆ ಬೇರೆ ಟೆಪ್ಪಿನ ಬದಲಾಯಿಸ್ಕೊಂಡ್ಬಿಟ್ಟಾರ ಅವ್ರು. ಆ ಟೆಪ್ಪಿಗೆ ಬದಲಾಯಿಸ್ಕೊಂತ ಈ ರೀತಿ ಮತ್ತು ತಾಲೂಕಿನ ಸದಸ್ಯರಿಗೆ ಮತದಾರರಿಗೆ ಅನ್ಯಾಯ ಮಾಡ್ಕೊತ ಹೋಗ್ತಾರೆ. ನೀವು ಎತ್ತರ ಹೋಗ್ರಿ. ಬರುವ ಈಗೇನು 14ರಂದು ಚುನಾವಣೆ ಸಂದರ್ಭದಲ್ಲಿ ನೀವು ಒಗ್ಗಟ್ಟಾಗಿ ಈ ಹೊಸ ಪ್ಯಾನಲ್ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಡಬೇಕು ತಮ್ಮ ಕಳಕಳಿಯಿಂದ ವಿನಂತಿ.
ರೆಡ್ಡಿ ಮಾಡಿ ಹಾಕೋದು, ರೆಡ್ಡಿ ಮಾಡಿ ಹಾಕಿದ್ರು.